Hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿ ಲವ್ ಬರ್ಡ್ಸನ್ನು ಸಾಕೋದಾದರೆ ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ತಗೊಳ್ಬೇಕು, ಹಾಗೆ ಅವುಗಳನ್ನು ನಾವು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವ ಎರಡು ಬರ್ಡ್ಗಳಲ್ಲಿ ಒಂದು ಬರ್ಡ್ ಸತ್ತೋಗಿದೆ. ರಾತ್ರಿ ತನಕ ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಬರ್ಡ್ ಬೆಳಿಗ್ಗೆ ಎದ್ದು ನೋಡುವಾಗ ಗೂಡಿನೊಳಗೆ ಸತ್ತು ಹೋಗಿತ್ತು. ನೋಡುವಾಗ ತಲೆಯ ಹತ್ತಿರ ಸ್ವಲ್ಪ ಚಿಕ್ಕ ಚಿಕ್ಕದಾದ ಗಾಯಗಳಾಗಿದ್ದವು. ಆದರೆ ನಮಗೆ ಗೊತ್ತಾಗಲಿಲ್ಲ ಅದು ಹೇಗೆ ಸತ್ತೋಯ್ತು ಅಂತ ಗೊತ್ತಾಗಲಿಲ್ಲ. ತುಂಬ ಹೊತ್ತು ಬಿಟ್ಟು ಆ ಸತ್ತೋಗಿರೋ ಬರ್ಡ್ ಹೆಣ್ಣು ಬರ್ಡ್ ಆಗಿರೋದ್ರಿಂದ ನಾನು ಈ ಗೂಡಿನೊಳಗೆ ಏನಾದರೂ ಮೊಟ್ಟೆ ಇಟ್ಟಿದೆಯಾ ಅಂತ ನೋಡುವ ಅಂತ ಒಂದು ಚೇರನ್ನು ಇಟ್ಕೊಂಡು ಮೇಲೆ ಲೈಟ್ ಹಾಕಿ ನೋಡಿದಾಗ ಅದರಲ್ಲಿ ತುಂಬ ದೊಡ್ಡದಾದ ಒಂದು ಹಾವು ಕಾಣ್ತಾ ಇತ್ತು. ಮತ್ತೆ ನಮಗೆ ಗೊತ್ತಾಯಿತು ಅದು ಹಾವು ಕಚ್ಚಿನೇ ಸತ್ತು ಹೋಗಿದೆ ಅಂತ. ಈಗ ಇದರ ಒಳಗಡೆ ಹಾವಿದೆ, ಆದರೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಇದನ್ನು ಇವಾಗ ನಾವು ಹೊರಗಡೆ ತೆಗಿಬೇಕು. ತೆಗೆಯುವಾಗ ತುಂಬ ಕೇರ್ಫುಲ್ ಆಗಿರಬೇಕು, ಯಾಕೆಂದರೆ ಹಾವು ಹಾರಿ ಬಂದು ಕಚ್ಚುವಂಥ ಚಾನ್ಸಸ್ ಇರ್ತದೆ. ಹಾಗೆಯೇ ಉಳಿದನ್ನು ತೆಗೆಯುವಂಥ ಸಂದರ್ಭದಲ್ಲಿ ಇನ್ನೊಂದು ಬರ್ಡ್ ಹಾರಿ ಹೋಗುವ ಸಾಧ್ಯತೆಯೂ ಕೂಡ ಇದೆ. ಆದ್ದರಿಂದ ತುಂಬ ಕೇರ್ಫುಲ್ಲಾಗಿ ತೆಗಿಬೇಕು. ನೋಡಿ, ನಾವು ಮಾಡಿದ ಒಂದು ಸಣ್ಣ ಮಿಸ್ಟೇಕಿಂದ ಒಂದು ಬರ್ಡ್ನ ಪ್ರಾಣವೇ ಹೋಯಿತು. ನಾವು ಆ ಗೂಡಿಗೆ ಡೈಲಿ ಲೈಟ್ ಹಾಕಿ ನೋಡಬೇಕಿತ್ತು ಏನಾದರೂ ಇದೆಯಾ ಅಂತ. ನಮಗೆ ಅದು ಆಲೋಚನೆಯೇ ಬರಲಿಲ್ಲ, ಅಲ್ಲಿ ಹಾವು ಬಂದು ಸೇರ್ಕೊಳ್ತವೆ ಅನ್ನೋ ಆಲೋಚನೆಯೇ ಬರಲಿಲ್ಲ. ಈ ಗೂಡನ್ನು ಕೈಯಲ್ಲಿ ಮುಟ್ಲಿಕ್ಕೂ ಕೂಡ ಧೈರ್ಯ ಬರುವುದಿಲ್ಲ, ಯಾಕೆಂದರೆ ಹಾವು ಇದೆ ಅಂತ ಗೊತ್ತು ನಮಗೆ, ಅದರಲ್ಲಿ ಯಾವ ಹಾವಿದೆ ಅಂತ ಮತ್ತೆ ನೋಡಬೇಕಲ್ವಾ. ಸೊ ಅದಕ್ಕೋಸ್ಕರ ತುಂಬ ಕಷ್ಟ ಆಯಿತು ತೆಗಿಬೇಕಾದ್ರೆ. ನಮ್ಮ ಕಡೆ ಸ್ವಲ್ಪ ಹಾವುಗಳು ಜಾಸ್ತಿನೇ, ಯಾಕೆಂದರೆ ನಮ್ಮದು ತುಂಬ ಹಳ್ಳಿ ಆದ್ದರಿಂದ ಹಾವುಗಳು ಸ್ವಲ್ಪ ಜಾಸ್ತಿ. ಅದು ಹಿಂದಿನ ದಿನ ತುಂಬ ಮಳೆ ಬಂದಿತ್ತು, ಹಾಗಾಗಿ ಅವುಗಳು ಮಳೆ ಬಂದ ಟೈಮಲ್ಲಿ ಜಾಸ್ತಿಯಾಗಿ ಎಲ್ಲಿ ಬೆಚ್ಚನೆಯ ವಾತಾವರಣವಿರುತ್ತೆ ಅಲ್ಲಿ ಹೋಗಿ ಸೇರ್ಕೊಂಡು ಬಿಡ್ತವೆ. ಇದು ಗೂಡೊಳಗೆ ಬಂದು ಸೇರ್ಕೊಂಡು ಬಿಡ್ತವೆ, ಯಾಕೆಂದರೆ ತುಂಬ ಬೆಚ್ಚಗಿರುವ ಜಾಗ ಆದದ್ರಿಂದ. ಈ ಬರ್ಡ್ಸ್ಗಳು ಏನು ಮಾಡ್ತವೆ ಅಂತ ಹೇಳಿದರೆ ಆ ಗೂಡಿನ ಒಳಗೆ ಹೊರಗೆ ಒಳಗೆ ಹೊರಗೆ ಹೋಗಿ ಬರ್ತಾ ಇರ್ತವೆ, ಆಟ ಆಡ್ತವಲ್ಲ ಅದಕ್ಕೋಸ್ಕರ ಒಳಗೆ ಹೊರಗೆ ಹೋಗಿ ಬರ್ತಾ ಇರ್ತವೆ. ಈ ಹಕ್ಕಿ ಒಂದು ಸಲ ಒಳಗೆ ಹೋದ ತಕ್ಷಣ ಇದು ಎಲ್ಲೋ ಕಚ್ಚಿದೆ, ಹಾಗಾಗಿ ಅದು ಹಾರಿ ಹೊರಬಂದು ಗೂಡಿನ ಒಳಗೆ ಸತ್ತಿದೆ. ನೋಡಿ ಎಷ್ಟು ಕಷ್ಟ ಇದೆ ಅಂತ ತೆಗಿಲಿಕ್ಕೆ, ಏನು ಮಾಡಿದರೂ ಅದು ಹೊರಗಡೆ ಬರ್ತಾ ಇಲ್ಲ. ಹೊರಗಡೆ ಬಂದು ಸಡನ್ನಾಗಿ ಒಂದೇ ಸಲ ಓಡುವಂಥ ಚಾನ್ಸಸ್ ಇದೆ. ನೋಡಿ ಈಗ ತೆಗಿತಿದ್ದಾರೆ ನೋಡಿ, ಸಪೂರವಾದ ಹಾವು, ಉದ್ದನೆಯ ಹಾವು. ನಾವು ಇದಕ್ಕೆ ಹಳ್ಳಿಯಲ್ಲಿ ಮರ ಹಾವು ಅಂತ ಹೇಳ್ತೀವಿ. ಅವು ಕೂಡ ತುಂಬಾ ವಿಷನೇ, ಮನುಷ್ಯನಿಗೆ ಕಚ್ಚಿದ್ರೂ ಕೂಡ ಒಂದು ಸಲಕ್ಕೆ ಕಷ್ಟ ಆಗ್ತದೆ. ನೋಡಿ ಎಷ್ಟು ಉದ್ದ ಇದೆ ಅಂತ ನೋಡಿ, ತೆಗೆದ ಹಾಗೆ ಮತ್ತೆ ಗೂಡಲ್ಲಿ ಸೇರ್ಕೊಳ್ತಾ ಇದೆ.
ನಮ್ಮ ಕಡೆ ಹಾವುಗಳು ಸ್ವಲ್ಪ ಜಾಸ್ತಿನೇ. ಅದು ನಮ್ಮ ಮನೆಯ ಹತ್ತಿರ, ಅಂದರೆ ನಮ್ಮ ಸೀಟೌಟಲ್ಲಿ ಹಾಗೆ ಮೆಟ್ಟಿಲುಗಳ ಹತ್ತಿರ ತಿಂಗಳಿಗೊಂದಾದರೂ ಒಂದು ಚಿಕ್ಕ ಹಾವು ಗ್ಯಾರಂಟಿ ಇದ್ದೇ ಇರ್ತದೆ. ಯಾಕೆಂದರೆ ನಾನು ಸಿಟೌಟ್ನಲ್ಲಿ ಹಾಗೆ ಮೆಟ್ಟಿಲುಗಳ ಹತ್ತಿರ ಎಲ್ಲ ಜಾಸ್ತಿ ಪಾಟ್ನಲ್ಲಿ ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಗಳನ್ನು ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಅವು ಮಳೆ ಬಂದ ತಕ್ಷಣ ಸ್ವಲ್ಪ ಬೆಚ್ಚಗಿರುವ ಜಾಗ, ಅಂದರೆ ಪಾಟ್ ಸೈಡಲ್ಲಿ ಬಂದು ಮಲಗಿ ಬಿಡ್ತವೆ, ನಮಗೆ ಗೊತ್ತಾಗುವುದಿಲ್ಲ. ಮತ್ತು ಈ ಗಿಡವನ್ನು ಶಿಫ್ಟ್ ಮಾಡುವಾಗ ಅಥವಾ ಪಾಟ್ಗಳ ಹತ್ತಿರ ಕ್ಲೀನ್ ಮಾಡುವಾಗ ನಮಗೆ ಹಾವುಗಳು ಯಾವತ್ತೂ ಸಿಗ್ತಾನೆ ಇರ್ತದೆ. ನೋಡಿ, ಇದರಲ್ಲಿ ಎಷ್ಟು ಉದ್ದನೆಯ ಹಾವಿದೆ ಅಂತ ನೀವು ನೋಡಿ. ನಾವು ಕೂಡಲೇ ನೋಡದೆ ಹೋಗಿದ್ದರೆ ಇನ್ನೊಂದು ಬರ್ಡ್ ಕೂಡ ಸತ್ತೇ ಹೋಗ್ತಿತ್ತು. ಯಾಕೆಂದರೆ ಅದು ಕೂಡ ಗೂಡಿನ ಒಳಗೆ ಹೊರಗೆ ಹೋಗ್ತಾ ಬರ್ತಾ ಇರ್ತದಲ್ಲ, ಹಾಗಾಗಿ ಒಂದು ಬರ್ಡ್ ಉಳ್ಕೊಳ್ತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಲವ್ ಬರ್ಡ್ಸನ್ನು ಸಾಕ್ತಾ ಇದ್ದರೆ ದಯವಿಟ್ಟು ನಾವು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ಯಾಕೆಂದರೆ ಒಂದು ಬರ್ಡ್ನ ಪ್ರಾಣನೇ ಹೋಯಿತು ನಾನು ಮಾಡಿದ ನೆಗ್ಲಿಜೆನ್ಸಿಯಿಂದ. ಅದು ಹೇಗೆ ಆ ಗೂಡೊಳಗೆ ಹೋಯಿತು ಅನ್ನೋದನ್ನು ನಾನೀಗ ನಿಮಗೆ ತೋರಿಸ್ತೀನಿ. ನೋಡಿ, ಹಾವು ನೋಡಿ ಎಷ್ಟು ಶಾರ್ಪಾಗಿದೆ ಅಂತ. ನೋಡಿದರೆ ನಮಗೆ ತುಂಬಾ ಭಯ ಆಯಿತು. ನೋಡಿ, ಇದು ಗೂಡಲ್ವಾ, ಇದನ್ನು ನಾನು ಸಿಟೌಟ್ ಒಂದು ಕಂಬ ಉಂಟಲ್ಲ ಅದಕ್ಕೆ ಟೈಟಾಗಿ ಕಟ್ಟಿ ಇಟ್ಟಿದ್ದೇವೆ. ಯಾಕೆಂದರೆ ಅದು ಶೇಕ್ ಆಗ್ತಾ ಇದ್ದರೆ ಮೊಟ್ಟೆಗಳು ಇಟ್ಟ ಮೇಲೆ ಮೊಟ್ಟೆ ಶೇಕ್ ಆಗ್ತದೆ ಅಂತ ಅದನ್ನು ಕಟ್ಟಿದ್ದೇವೆ. ಹಾಗೆ ಅದರ ಅಡಿಗಡೆಯಿಂದ ಕೆಳಗಡೆಯಿಂದ ಒಂದು ಲಕ್ಕಿ ಬ್ಯಾಂಬೋ ಗಿಡವನ್ನು ನಾನು ಇಟ್ಟಿದ್ದೆ. ತುಂಬ ದೊಡ್ಡದಾಗಿದೆ, ಮತ್ತು ಬೇರೆ ಎಲ್ಲೂ ಇಡಲಿಕ್ಕೆ ಪ್ಲೇಸ್ ಸಾಕಾಗೋದಿಲ್ಲ ಅಂತ ಈ ಸಿಟೌಟ್ ಕಂಬಕ್ಕೆ ಎರಡು ಕಡೆಯಿಂದ ಲಕ್ಕಿ ಬ್ಯಾಂಬೋ ಗಿಡವನ್ನು ಇಟ್ಟಿದ್ದೆ. ಆ ಲಕ್ಕಿ ಬ್ಯಾಂಬೋ ಗಿಡದ ಮೂಲಕವೇ ಇದು ಮೇಲೆ ಬಂದಿದೆ. ಮತ್ತು ಅದೇ ದಿವಸ ಪುನಃ ಬೇರೆ ಎರಡು ಬರ್ಡ್ಗಳನ್ನು ತಗೊಂಡು ಬಂದ್ವಿ. ಆದರೆ ಅದೇ ಕಲರ್ನಲ್ಲಿ ಸಿಗಲಿಲ್ಲ ನಮಗೆ, ಬೇರೆ ಕಲರ್ನಲ್ಲಿ ಸಿಕ್ತು. ಈ ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಈಗ ಮೂರು ಒಟ್ಟಿಗೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿವೆ. ಲವ್ ಬರ್ಡ್ಸ್ಗಳು ಒಂದೇ ಆದರೆ, ಸಿಂಗಲ್ ಆದರೆ ಅವು ಹೆಚ್ಚು ದಿವಸ ಬದುಕುವುದಿಲ್ಲ ಅಂತ ಪುನಃ ಮತ್ತೆ ಎರಡು ಬರ್ಡ್ಗಳನ್ನು ತಗೊಂಡು ಬಂದ್ವಿ. ಈಗ ಈ ಮೂರು ಬರ್ಡ್ಗಳು ತುಂಬ ಚೆನ್ನಾಗಿ ಆಟ ಆಡ್ತವೆ. ನಮಗೆ ಮನಸ್ಸಿಗೆ ಏನಾದರೂ ಬೇಜಾರಾದಾಗ ಅವುಗಳನ್ನು ಸ್ವಲ್ಪ ನೋಡಿದರೆ ಸ್ವಲ್ಪ ಮನಸ್ಸಿಗೆ ಖುಷಿ ಆಗ್ತವೆ. ಹಾಗೆ ಇಡೀ ದಿನ ಅವು ಕೂಗ್ತಾನೆ ಇರ್ತವಲ್ಲ, ಅದು ಒಂಥರ ನಮ್ಮ ಮನಸ್ಸಿಗೆ ಖುಷಿ ಕೊಡ್ತದೆ. ಈ ಯೆಲ್ಲೋ ಕಲರ್ ಇರುವ ಬರ್ಡ್ಗಳನ್ನು ತಂದ ಮೇಲೆ ಮೊದಲು ಇರುವ ಬರ್ಡ್ಗೆ ಈ ಬರ್ಡ್ಗಳಿಗೆ ಅಡ್ಜಸ್ಟ್ ಆಗಲಿಕ್ಕೆ ಒಂದು 2 ದಿವಸ ಹೋಯಿತು. ಯಾಕೆಂದರೆ ಅವುಗಳ ಕಲರ್ ಚೇಂಜ್ ಆದ ಕೂಡಲೇ ಅವುಗಳಿಗೆ ಅಡ್ಜಸ್ಟ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದಂತೆ. ಸೊ ಅದಕ್ಕೋಸ್ಕರ ಈಗ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿವೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಖುಷಿಯಾಗಿ ಆಟ ಆಡ್ಕೊಂಡಿವೆ ಅಂತ. ಅವುಗಳಿಗೆ ಆಟ ಆಡಲಿಕ್ಕೆ ಅಂತ ಒಂದು ಪ್ಲಾಸ್ಟಿಕ್ ಡಬ್ಬದ ಮುಚ್ಚಳವನ್ನು ರಿಂಗ್ ಥರ ಕಟ್ ಮಾಡಿ ಅದರ ಒಳಗಡೆ ಇಟ್ಟಿದ್ದೇವೆ. ಅದರಲ್ಲೂ ಕೂಡ ಅವು ಆಟ ಆಡ್ಕೊಂಡಿರ್ತವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನೀವು ಲವ್ ಬರ್ಡ್ಸ್ನ ಸಾಕ್ತಾ ಇದ್ದರೆ ನಾನು ಮಾಡಿದಂಥ ಮಿಸ್ಟೇಕ್ನ ನೀವು ಮಾಡಬೇಡಿ. ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಲವ್ ಬರ್ಡ್ಸನ್ನು ಸಾಕ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಅವರಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತೇನೆ. Thank you for watching.